Hi guys and welcome back to my channel. ಹೇಗಿದ್ದೀರಾ ನೀವೆಲ್ಲ? ಹೋಪ್ ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಒಂದು ವ್ಲಾಗಲ್ಲಿ ನಮ್ಮ ಊರಲ್ಲಿ ನಾವು ಸಫಾರಿಗೆ ಹೋಗಿದ್ವಿ. ಅವತ್ತಿಂದ ದಿನ ಹೇಗಿತ್ತು ಅಂತ ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ಆ್ಯಕ್ಚುಲಿ ನಾನಿರೋದು ಭದ್ರಾವತಿ ನಿಯರು ಶಿವಮೊಗ್ಗ ಡಿಸ್ಟಿಕ್ಕಲ್ಲಿ, ಓಕೆನಾ? ಏನಂತ ಹೇಳಿದರೆ ಭದ್ರಾ ರಿಸರ್ವ್ಯರ್ ಪ್ರಾಜೆಕ್ಟ್ ಅಂತ ಇದೆ ಆ ಊರು, ಅಂದರೆ ಶಾರ್ಟ್ ಫಾರ್ಮಲ್ಲಿ BRP ಅಂತ ಕರೀತಾರೆ, ಓಕೆನಾ? ಅಲ್ಲಿ ಈ ಸಫಾರಿ ಆಗಲಿ ಅಥವಾ ಡ್ಯಾಮ್ ಆಗಲಿ ಇದೆಲ್ಲ ನಮ್ಮ ಒಂದು ಡೇ ಟು ಡೇ ಲೈಫಲ್ಲಿ ನೋಡಿ, ನಮ್ಮ ಮನೆ ಇಲ್ಲಿದೆ ಅಂತ ಆದರೆ ಈ ವ್ಯಾನ್ ಈ ಕಡೆ ಹೋದರೆ ಅದ್ರ ಸ್ಟ್ರೇಟ್ ನಡ್ಕೊಂಡು ಹೋದರೆ ಡ್ಯಾಮ್ ಸಿಕ್ಬಿಡುತ್ತೆ ನಮಗೆ. ಅಷ್ಟು ಹತ್ತಿರದಲ್ಲಿ ನಾವು ಇದ್ದೀವಿ ಡ್ಯಾಮ್ಗೆ. ಅಥವಾ ನಾವೇನಾದ್ರು ಕಾಡು ಪರಿಸರ ಅಂತ ಹೇಳ್ತೀವಲ್ಲ, ಅದಕ್ಕೆ ನಾವು ತುಂಬ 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 ಹತ್ರನೇ ಇದ್ದೀವಿ, ಆಯಿತಾ? ಅಂದರೆ ಸುತ್ತಮುತ್ತ ನೋಡಿದ್ರೆ ನಮ್ಗೆ ಅದೇ ಸಿಗೋದು, ಆ ಥರ ಇದ್ದೀವಿ. ಸೊ ಅದಕ್ಕೆ ಸಫಾರಿಗೆ ಹೋಗೋಣ. ಇಲ್ಲೇ ಇದ್ದು ನಾವು ಯಾವತ್ತೂ ಭದ್ರಾ ರಿಸರ್ವ್ಯರ್ ಪ್ರಾಜೆಕ್ಟಲ್ಲಿರೋಂಥ ಒಂದು ಸಫಾರಿನ ನೋಡೇ ಇರಲಿಲ್ಲ. ಏನಕ್ಕೆ ಅಂತ ಹೇಳಿದರೆ, ಒಂದು ಆವಾಗಿನ ನಾವಲ್ಲಿದ್ದಾಗ ಸಿಚುವೇಷನಲ್ಲಿ ಈ ಕಾಸ್ಟ್ ಬಗ್ಗೆ ಎಲ್ಲ ಇದೆಲ್ಲ ನಮಗೇನು ಐಡಿಯಾ ಇರಲಿಲ್ಲ. ಮತ್ತು ಅಲ್ಲಿಗೆ ಯಾರು ಹೋಗ್ತಾರೆ, ದಿನ ಇದನ್ನೇ ನೋಡ್ತೀವಲ್ಲ, ದಿನ ಇದೇ ಕಾಡು ನೋಡ್ತೀವಲ್ಲ, ಅಲ್ಲಿಗೆ ಏನಕ್ಕೆ ಹೋಗಬೇಕು ಅನ್ನೋದು ಒಂದು <laughs> ಮೈಂಡಲ್ಲಿತ್ತು ಅಂತ ಅನಿಸುತ್ತೆ. ಬಟ್ ನನ್ನ ಹಾನೆಸ್ಟ್ ರಿವ್ಯೂ ನಾನು ಕೊಡಲೇಬೇಕಲ್ವಾ, ಹಾಗಾಗಿ ನಿಮ್ಮ ಜೊತೆ ನಾನಿವತ್ತು ಶೇರ್ ಮಾಡ್ಕೊತಾ ಇದ್ದೀನಿ. ಇಷ್ಟು ವರ್ಷಗಳ ನಂತರ ನಾನು ಅಲ್ಲಿಗೆ ಹೋಗಿ ಏನಾಯಿತು ಅಂತ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ಇವತ್ತು ಬೆಳಗ್ಗೆ ನಮ್ಮ ಮನೆಯಲ್ಲಿ ಏನು ವಾಂಗಿಬಾತು ಮತ್ತು ಮಾಡೋಣ ಅಂತ ಅಂದ್ಬಿಟ್ಟು ಡಿಸೈಡ್ ಮಾಡ್ಕೊಂಡು ವಾಂಗಿಬಾತ್ ಮಾಡ್ತಾ ಇದ್ದೀವಿ.
ನಾಳೆ ತಕೊಂಬಿಡು, ಆ ಥರ ವಿಡಿಯೋ ಕಾಲ್ ಮಾಡಿ.
ಓಹೋ, ಇಡೀ ಪ್ರಪಂಚದಲ್ಲಿರೋ ದೇವರೆಲ್ಲ ನಿಮ್ಮ ಅಡುಗೆ ಮನೇಲೇ ಐತದೆ.
ನಮ್ಮ ಆಂಟಿ ಮನೇಲೆ ಇದೆ ಅಲ್ವಾ? ಒಂದ್ ಬಾಕ್ಸ್ ಕೊಡು ಸೀದಾ. ಆ ಸಾಯಿಬಾಬಾ ನೋಡಿ ಎಲ್ಲಿ ಬಿಸಾಕಿದ. ಹೇಳು ಆ ಕ್ಯಾಲೆಂಡ್ರ.
ಆಂಟಿ.
ನೀವು ವಾಂಗಿಬಾತ್ ಸಪ್ರೇಟ್ ಸಪ್ರೇಟ್ ಮಾಡ್ತೀರಾ ವೆಜ್ಜೆಲ್ಲ?
ಇಲ್ಲ, ಸದ್ಯಕ್ಕೆ ಟೈಮ್ ಆಯ್ತಲ್ಲ ಅಂತ ಮಾಡ್ಕೊಂಡಿದೀವಿ ಅಷ್ಟೇ.
Very good.
Almost ಸಫಾರಿಗೆ ಟಿಕೆಟ್ ತೊಗೋಬೇಕು ಅಂತ ಸೋಮು ಒಂದು 2 ಅವರ್ ಮುಂಚೆನೇ ಹೋಗಿ ವೆಯ್ಟ್ ಮಾಡ್ತಾ ಇದ್ದಿದ್ದಲ್ಲಿ. ಸೊ ಹಂಗೆ ಸಿಗೋದಂತೆ ಅಲ್ಲಿ, ಇಲ್ಲ ಅಂತಂದರೆ ಒಂದೇ ಸರಿ ಒಂದು 20-30 ಟಿಕೆಟ್ ಸೋಲ್ಡ್ ಔಟ್ ಆಗಿಬಿಡೋದಂತೆ, ಆವಾಗ ಸಿಗೋದೇ ಇಲ್ಲ ಅಂತ ಹೇಳ್ತಾಯಿದ್ರು. ಅದರಲ್ಲೂ ಸ್ಪೆಸಿಫಿಕ್ಕಾಗೆ ಜೀಪು ಮತ್ತು ಈ TT ಆ ಥರ ಎಲ್ಲ ಇರುತ್ತೆ, ಫಾರೆಸ್ಟ್ TT. So ಹಾಗೆ ನೋಡಿಕೊಂಡು ಹೋಗಬೇಕಿತ್ತು ನಾವು.
ಅದಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಎಲ್ಲ ನೀವು ರೆಡಿ ಆಗಿರಿ, ನಾನು ಅಷ್ಟರಲ್ಲಿ ಟಿಕೆಟ್ ತೊಗೊಂಡು ಬರ್ತೀನಿ ಅಂತ ಬಂದ್ವಿ. ಇದು ಸಫಾರಿ ಅಂದರೆ ಮ್ಯಾನ್ ಮೇಡ್ ಸಫಾರಿ ಅಲ್ಲ, ರಿಯಲ್ ಅಂದರೆ ನಾವು ಕಾಡೊಳಗೆ ಹೋಗಿ ಪ್ರಾಣಿಗಳನ್ನ ನೋಡೋ ಅಂಥದ್ದು ಆಯಿತಾ. ಸೊ ಮ್ಯಾನ್ ಮೇಡ್ ಸಫಾರಿ ಆದರೆ ಹೆಂಗಿರುತ್ತೆ, ಅವರೇ ಒಂದಿಷ್ಟು ಪ್ರಾಣಿಗಳನ್ನ ಬಿಟ್ಟಿರ್ತಾರೆ, ಅವರೇ ಒಂದಿಷ್ಟು ಜಿಂಕೆಗಳಾಗಲಿ ಹುಲಿ ಸಿಂಹ ಎಲ್ಲ ಅವರೇ ಟೇಕ್ ಕೇರ್ ಮಾಡ್ತಾ ಇರ್ತಾರೆ. ಬಟ್ ಇದು ಆ ಥರ ಇರೋದಿಲ್ಲ. ಇದು ಕಂಪ್ಲೀಟಾಗೆ ಕಾಡೊಳಗೆ ಪ್ರಾಣಿಗಳು ಹೆಂಗೆ ಓಡಾಡ್ತಾ ಇರ್ತವೆ ಅದನ್ನು ತೋರಿಸ್ತಾರೆ. ಕಂಡ್ರೂ ಕಾಣಿಸ್ಬೋದು, ಕಾಣ್ದೇನೂ ಇರ್ಬೋದು, ಓಕೆನಾ? ಆ ರೀತಿ ಇರುತ್ತೆ.
ಚಾನಲ್ ಅಥವಾ
ನಿನ್ನ ಚಾನಲ್ ಸೂಪರ್ ಇದೆ, ನಿನ್ನ ಆಕ್ಟಿವಿಟೀಸ್ ಎಲ್ಲ ಚೆನ್ನಾಗಿದೆ, ಇದೇ ಥರ ಇಂಪ್ರೂವ್ಮೆಂಟ್ ಮಾಡ್ಕೋ. ನಮ್ಮ ನೋಡಿದ್ರೆ ಖುಷಿ ಆಗುತ್ತೆ, ನಮ್ಮ ಹುಡುಗಿ ಬೆಳೀಲಿ.
thank you,
ಹಾಂ, ನಾವಂತೂ ನಿಂಗೆ ಯಾವಾಗಲೂ ಎನ್ಕರೇಜ್ ಮಾಡ್ತೀವಿ, ಆಯ್ತಕ್ಕಂದ?
thank you so much, thank you, thank you so much.
ಹ್ಞೂ ಹ್ಞೂ
ಅದನ್ನ ಹಿಡ್ಕಲ್ಲಿ ಹಿಡಿ ಸರ್, ಆ ಕೈ ಹಿಡಿ ಸರ್.
ಯಾವ್ದಾ ಇದ ಇವಳ್ದ?
ಅವಳು ಹ್ಞೂ
ಅಯ್ಯೋ, ಇದೇನು ಚೂಟಿ ಐತಿ ಅಪ್ಪ ಅದು.
ನೋಡ್ತಾರೆ ಆಲ್ಮೋಸ್ಟ್ ಎಲ್ಲ ಅಪ್ಡೇಟ್ಸು.
ಹೋದ್ ಕಡೆ ಇವರೇನು ನಡೆಯಲ್ಲ, ಅವಳದೇ ನಡೆಯೋದು. ಅವಳೇ ಹೇಳ್ತಿರ್ತಾಳೆ, ಏನು ಬೇಕೆಲ್ಲ ತಗೋ, ಇದು ತಗೋ, ಅದು ತಗೋ, ಆಟಗಳೇನು ಕತೆ ಏನು ಅವಳ್ದು.
ಹೌದು,
ಹ್ಞೂ ಎಲ್ಲ ಕಲ್ತಿದೀಯ, ಎಲ್ಲ ಫುಡ್ ಗಿಡ್ ಎಲ್ಲ ಚೆನ್ನಾಗಿ ಮಾಡ್ತೀಯ.
ಮಾತ್ರ ಎಲ್ಲ ಕಡೆ ಬಂದ ಕಡೆ ಎಲ್ಲ ಕಡೆ ಹೋಗ್ಕತ್ತಾಳೆ ಅವಳೆಲ್ಲ ಇನ್ನೊಂದು ಹೋಗ್ಬಿಡ್ತಾರೆ.
ಎಲ್ಲ ಬರುತ್ತೆ. ಊಟ ಮಾಡಿ, ಟೇಸ್ಟ್ ಮಾಡಿ. ನಾನು ಮಾಡಿರೋದು ಇವತ್ತು ಅಡುಗೆ.
ಇಲ್ಲ, ಇವತ್ತು ತಿನ್ನಂಗಿಲ್ಲ ನಾನು, ಗುರುವಾರ.
ಓ ಓಕೆ.
ಹ್ಞೂ ನಮ್ಮದು ಗುರುವಾರ, ಸೋಮವಾರ ಗುರುವಾರ.
ಏ ಗುರುವಾರ ಅಂದ್ರೆ ಎಂತ ಮಾಡೋರು?
ಹಾಂ,
ನಮ್ಮ ಸೋಮು ಜೊತೆಗೆ ಇರಿ ಅಲ್ಲ, ನಮ್ಮ ಸೋಮು ಜೊತೆಗೆ ಇದ್ಬಿಟ್ರೆ ನೋಡ್ದೇ ಇರೋ ಪ್ಲೇಸಲ್ಲಿ ತೋರಿಸ್ಬಿಡ್ತಾರೆ ನೀಟಾಗಿ.
ನನ್ ಮಗನ್ ಕೆಲ್ಸ ಆದ್ಮೇಲೆ ನೋಡ್ಬೇಕಷ್ಟೇ. ನನ್ ಮಗ ಕರ್ಕೊಂಡೋದ್ರೆ
ಅವ್ರಿಗೆ ತುಂಬಾ ಇಷ್ಟ ಎಕ್ಸ್ಪ್ಲೋರ್ ಮಾಡಕ್ಕೆ ಹೊರಗಡೆ ಎಲ್ಲ.
ಎಕ್ಸ್ಪ್ಲೋರರ್ ನಾವು ವೈಲ್ಡ್ ಲೈಫ್ ಎಕ್ಸ್ಪ್ಲೋರರ್ ಥರ.
ವಾವ್, ಎಷ್ಟು ಚೆನ್ನಾಗಿ. ಹೌದೌದು, ಹಾ ಎಲ್ಲ ಗಿಜಿ ಬಿಜಿ ಗಿಜಿ ಬಿಜಿ
ಒಳ್ಳೆ ಕೆಲ್ಸ ಅದು. ಅದೇ ಸುಮ್ನೆ ಅವ್ರು ಇವ್ರು ಮಾತಾಡ್ತಿರ್ತಾರಲ್ಲ.
ನೀವು ಟ್ರೆಕ್ಕಿಂಗ್ ಎಲ್ಲ ಮಾಡಕ್ ನಿಮ್ಗೆ ಇಷ್ಟನಾ?
ಮಾಡ್ಬಿಟ್ಟಿರ್ತೀವೆಲ್ಲ.
ಹಾ, ಟ್ರೆಕ್ಕಿಂಗ್ ನಾನು ಹೋಗಿದ್ದೀನಿ ಕೊಡಚಾದ್ರಿಗೆ.
ಯಾವ್ದಕ್ಕೆ?
ಆಪಲ್, ಪಾಪು ಬ್ರೆಡ್.
ಕೊಡಚಾದ್ರಿ ಟ್ರೆಕ್ಕಿಂಗ್ ಅಲ್ಲ, ಈ ಎತ್ತಿನ ಭುಜಕ್ಕೆ ಹೋಗೋಣ, ಪ್ಲಾನ್ ಮಾಡೋಣ.
ಇದು ರಬ್ಬನ್ ತರನೇ ಗೊತ್ತಾ, ಸೇಮ್.
ರಜೆ ಇದ್ದಾಗ ಹೋಗೋಣ.
ಬರೀ ಸುತ್ತೊಡೆಯೋದು ಸುತ್ತೊಡೆಯೋದು ಅಂತಾಳೆ.
ಎತ್ತಿನ ಭುಜ 1-2 ಡೇಸ್ ಅದು. ಆಕ್ಚುಲಿ ಒನ್ ಡೇ ಹೋಗೋದು, ಒನ್ ಡೇ ಇಳಿಯೋದು.
ನಂದು ಕೊಡಚಾದ್ರಿ ಯಾವುದೋ ಟ್ರೆಕ್ಕಿಂಗ್ ಕರ್ಕೊಂಡು ಹೋಗಿದ್ರಲ್ಲ, ಅದು ಹೆಂಗಿತ್ತಂದ್ರೆ
ಹಾಂ, ಲೆಫ್ಟ್ ಮುಂದೆ ಹೋಗಿ ಲೆಫ್ಟ್ ತಗೊಳ್ಳಿ.
ನಮಗೆ ಅಲ್ಲಿ ಹೋದ್ಮೇಲೆ ಇವೆಲ್ಲ ಮಿಸ್ ಮಾಡ್ಕೊಳ್ಳೋದು ನಮಗೆ ಗೊತ್ತಾಗೋದು ನಿಜ ಹೇಳ್ಬೇಕಂದ್ರೆ.
ಎಷ್ಟು ದಿವಸ ಇತ್ತ.
ಹೋಗಿ ಫುಲ್ ಸ್ಟ್ರೈಟ್ ಹೋಗಿ ಹೋಗಿ ಹೋಗಿ
ರಜಾ ಇದ್ದಾಗ ಬಂದ್ರೆ ಏನಾಗಲ್ಲ. ಅಂದ್ರೆ ಇವಾಗ ಅಂದ್ರೆ ನಮ್ ತಾತ ಒಂಚೂರು ಪೇಷಂಟ್ ಇದ್ದಾನೆ ಅಂತ ನನಗೆ ಒಂಥರ ಭಯ ಆಗ್ತಿದೆ ಬಿಟ್ರೆ, ಇಲ್ಲ ಅಂದ್ರೆ ನನಗೆ ಏನು ಪ್ರಾಬ್ಲಮ್ ಇಲ್ಲ.
ಹೌದು ಹೌದು, ಹ್ಮ್
ನಾನು ಅಡ್ಗೆ ವಿಷಯದಲ್ಲಾಗ್ಲಿ ಮಾಡಕ್ಕಾಗ್ಲಿ ನಾನು ಬೇಜಾರ ಮಾಡ್ಕೊಂಡು 10 ನಿಮಿಷ ನಾನು ಹಾಫ್ ಅನ್ ಅವರ್ಗೆ ಎಲ್ಲ ಮಾಡ್ಬಿಡ್ತೀನಿ.
ಹೌದು ಹೌದು
ನಂಗೆ ಇರೋದ್ ಪ್ರಾಬ್ಲಮ್ ಒಂದೇ, ಈಗ ನಮ್ ತಾತ ಪೇಷಂಟ್ ಅಲ್ಲ, ಈಗ ಒಂಥರ ಅನಿಸ್ತಿರುತ್ತೆ ಅಂತ ಅಷ್ಟೇನೆ.
ಹೌದು, ನಿಜ.
ಸ್ಟ್ರೈಟ್ ಹೋಗ್ಬಿಡಿ.
ಬಟ್ ನಾನ್ ಬಿಟ್ರೆ ಮತ್ತೆ ನನ್ಗೆ ಅಡ್ಗೆ ಮಾಡೋಕೆ.
ಇವಾಗ ನಾವು ಸಫಾರಿ ಹತ್ರ ಬಂದ್ವಿ. ಇಲ್ಲಿವರೆಗೂ ಬಂದಿದ್ವಿ ಅಷ್ಟೇ, ಆದರೆ ಇದಕ್ಕೆ ಮುಂಚೆ ನಾ ಹೇಳ್ತಿರೋದು ಇಲ್ಲಿವರೆಗೂ ಬಂದ್ವಿ. ಇದ್ರ ಒಳಗಡೆ ನಾವು ಯಾವತ್ತೂ ಏನೂ ಹೋಗಿರಲಿಲ್ಲ. ಒಂದು ರಿವರ್ ಸಫಾರಿ ಇದೆ, ಇನ್ನೊಂದು ಬಂದು ಫಾರೆಸ್ಟ್ ಸಫಾರಿ, ಆ ಕಡೆ ಹೋಗಬೇಕು. ಅದು ಆಲ್ಮೋಸ್ಟ್ ಲಕ್ಕೊಳ್ಳಿ ಅಂತ ಇದೆ, ಅಲ್ಲಿಗೆ ಹೋಗಬೇಕು. ಇದು ಫಸ್ಟು ನೀರೊಳಗೆ ನೋಡ್ಕೊಂಡು ಬರೋಣ ಅಂತ ಸೇಮ್ ಕಾಡನ್ನು ಅವರು ಜೀಪಲ್ಲಿ ಕರ್ಕೊಂಡೋಗಿ ತೋರಿಸ್ತಾರೆ. ಇಲ್ಲಿ ನಾವು ಬೋಟಲ್ಲಿ ಹೋಗ್ತಾ ಇದ್ದೀವಿ ಫಸ್ಟ್ ಡೇ. ಆ್ಯಂಡ್ ಹಾನೆಸ್ಟ್ಲಿ ಹೇಳ್ತೀನಿ, ನನ್ನ ಹೋಮ್ ಟೌನ್ ಅಂತ ನಾನು ಏನೂ ಇದು ಮಾಡಲ್ಲ, ಪ್ರೈಸ್ ರೇಂಜ್ ತುಂಬ ಹೈ ಇದೆ ನನ್ನ ಪ್ರಕಾರ, ಓಕೆನಾ? ಸೊ ಬೇರೆ ಕಡೆ ನಿಮಗಿನ್ನ ಕಮ್ಮಿಗೆ ಸಿಗ್ಬೋದು, ಬಟ್ ಇಲ್ಲಿ ಪ್ರೈಸ್ ರೇಂಜ್ ಸ್ವಲ್ಪ ಹೈಯೇ ಇದೆ ಅಂತ ನನಗೆ ಅನ್ನಿಸ್ತು.
ಮತ್ತು ಏನೂ ಕಾಣಿಸಲ್ಲ. ಮೇಜರಾಗಿ ನಮಗೆ ಬೇಕಿರೋದು ಏನು ಹೇಳಿ, ಏನಾದ್ರು ಕಾಣಿಸ್ಬೇಕಲ್ವಾ? ಸೊ ಏನೂ ಕಾಣಲ್ಲ. ಸುಮ್ಮನೆ ಹೋದ್ರೂ ಕೂಡ ಸುಮ್ಮನೆ ನೀರು, ಅದು ಆ ಪ್ರಕೃತಿ ಬೇರೆಯವರಿಗೆ ಮೇ ಬಿ ಹೊರಗಡೆಯಿಂದ ಬಂದವ್ರಿಗೆ ಸಡನ್ನಾಗಿ ಅದನ್ನು ನೋಡಿದಾಗ ತುಂಬ ಇಷ್ಟ ಆಗ್ಬೋದು. ಬಟ್ ನಾವೇ ಅಲ್ಲಿ ಹುಟ್ಟಿ ಬೆಳೆದಿರೋದ್ರಿಂದ ನಮಗೆ ಅದು ಅಷ್ಟೊಂದು ವಾವ್ ಅಂತ ಏನೂ ಅನ್ಸೋದಿಲ್ಲ, ಆಯಿತಾ? ಸೊ ಅದೊಂದು ಡಿಫ್ರೆನ್ಸು ಈಸಿಯಾಗಿ ಗೊತ್ತಾಗತ್ತೆ. ನಾವಲ್ಲೇ ಇದ್ದು ಇದನ್ನೇ ನೋಡಿದ್ದೀವಿ, ಹುಟ್ಟಾಗಿಂದನೂ ಇದೇ ಥರ ಗುಡ್ಡ ಬೆಟ್ಟ ನೀರು ಇದನ್ನೇ ನೋಡಿರೋದು. ಹಾಗಾಗಿ ನಮಗೇನು ಅನಿಸಲ್ಲ. But Somu were enjoying so much. ಅಲ್ಲಿ ಅವ್ರಿಗೆ ತುಂಬ ಇಷ್ಟ ಆಗ್ತಿತ್ತು. ನೀರು ಹೇಗಿದೆ ನೋಡು, ಇಷ್ಟು ನೀರು ಮಧ್ಯೆ ಬಂದಿದ್ದೀವಿ ಅಂತೆಲ್ಲ ಹೇಳೋರು. ಅವ್ರಿಗೆ ಬೇಸಿಕಲಿ ನೀರಂದರೆ ತುಂಬ ಇಷ್ಟಪಡ್ತಾರೆ, ಮತ್ತು ಒಂದು ನೇಚರ್ ಅಂದರೆ ತುಂಬ ತುಂಬ ಇಷ್ಟಪಡ್ತಾರೆ. ನನಗೂ ಅಷ್ಟೇ ನೇಚರ್ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ರಿಲ್ಯಾಕ್ಸ್ ಆಗಿರುತ್ತೆ, ಕಾಮಾಗಿರುತ್ತೆ, ಒಂಥರ ಚೆನ್ನಾಗಿರುತ್ತಲ್ವ, ಹಾಗಾಗಿ ನನಗೂ ಇಷ್ಟ ಆಯಿತು. ಬಟ್ ಅದೇ ಹೇಳಿದ್ನಲ್ಲ, ಪ್ರೈಸ್ ರೇಂಜು ಮತ್ತು ಪ್ರಾಣಿಗಳೇನು ಕಾಣಿಸೋದಿಲ್ಲ. ಈ ಬೋಟಿಂಗಲ್ಲಿ ಹೋದಾಗ ಪ್ರಾಣಿಗಳೇನು ಕಾಣೋದಿಲ್ಲ. ಮೇ ಬಿ ಯಾವುದೋ ಒಂದೊಂದು ದಿನ ಬಂದರೂ ಬರ್ಬೋದೇನೋ, ಹೇಳೋಕ್ಕಾಗಲ್ಲ. ಮತ್ತು ಅದು ಸ್ಪೆಸಿಫಿಕ್ ಟೈಮಿಂಗ್ಸ್ ಅಂತ ಇರುತ್ತೆ, ಅವು ಯಾವ ಟೈಮಲ್ಲಿ ಹೊರಗೆ ಬರುತ್ತೆ, ಯಾವ ಟೈಮಲ್ಲಿ ಬರೋದಿಲ್ಲ ಅನ್ನೋದು ಅವ್ರಿಗೆ ಗೊತ್ತಿರುತ್ತೆ. ಬಟ್ ಆ ಟೈಮಲ್ಲಿ ಕರ್ಕೊಂಡು ಹೋಗೋಕ್ಕೆ ಒಂಥರ ಅಂದರೆ ಎಲ್ರದ್ದು ನೋಡಬೇಕಲ್ಲ, ಆ ರೀತಿ ಆಗತ್ತೆ ಅಷ್ಟೇ ಅದು.
ಒಟ್ಟು ಇನ್ನೊಂದ್ಸತಿ ಮಾಡು.
ಓ, ಫಾರಿನರ್ಸ್ ಎಲ್ಲ ಬಂದು ಮಾಡ್ತಾರ ಇಲ್ಲಿ.
ಪುಟ್ಟಿ ಟಾಟಾ ಮಾಡು.
ಹ್ಮ್.
ನೋಡಿ ಎಷ್ಟು ಧೈರ್ಯದಿಂದ ನೋಡ್ತಿದ್ದಾಳೆ ನೋಡಿ.
ಹ್ಮ್.
ಅವಳಿಗೆ ಅಭ್ಯಾಸ ಇದೆ ಅಲ್ಲ.
ಫುಲ್ ಅಭ್ಯಾಸ ಇದೆ, ನೀರು ತುಂಬಾ ಇಷ್ಟ.
ನೀವು ಇಲ್ಲೇನು ನೋಡ್ತಾ ಇದ್ದೀರಾ, ಜಂಗಲ್ ಲಾಡ್ಜ್ ರೆಸಾರ್ಟ್ ಇದು. ಸೊ ಇದು ಆಲ್ಮೋಸ್ಟ್ ನಿಮಗೆ ಕಾಡಿನ ಮಧ್ಯದಲ್ಲೇ ನಿಮ್ಗೆ ಹೇಗೆ ಎಕ್ಸ್ಪೀರಿಯನ್ಸ್ ಮಾಡ್ಬೋದು ಅನ್ನೋದು ಇದೆ ಒಂದು ಬ್ಯೂಟಿ.
ಅಂತ. ಸೊ ಸಿಕ್ಕಾಪಟ್ಟೆ ಜನ ಹೊರಗಡೆಯಿಂದ ಬರ್ತಾರೆ. For example out of country ಇರ್ಬೋದು, ಔಟ್ ಆಫ್ ಸ್ಟೇಟ್ಸ್ ಇರ್ಬೋದು, ಅವ್ರು ಬಂದು ಸ್ಟೇ ಆಗ್ತಾರೆ. ಇಲ್ಲಿರೋರಿಗೆ it is impossible ಅನ್ನೋ ಥರನೇ ಪ್ರೈಸ್ ಇದೆ. ತುಂಬ ಹೈ ಪ್ರೈಸ್ ಇದೆ. ನಾವು ಚೆಕ್ ಮಾಡಿದ್ವಿ ಒಂದ್ಸಲ, ತುಂಬ ಹೈ ಪ್ರೈಸ್ ಇದೆ. ಸೊ ನಾವು ಯಾವತ್ತೂ ಇಲ್ಲಿ ಸ್ಟೇ ಆಗಿಲ್ಲ. ಇನ್ಫ್ಯಾಕ್ಟ್ ಇದನ್ನು ನಾನು ಫಸ್ಟ್ ಟೈಮ್ ನೋಡಿದ್ದು ಈ ಥರ ಬ್ಯಾಕ್ ವಾಟರಿಂದ ಹೋಗಿ ಆ ವ್ಯೂ ಈ ಥರ ಇದೆಯಾ, ಇದು ರೆಸಾರ್ಟ್ ಈ ಥರ ಇದೆಯಾ ಅಂತ ನಾನು ಫಸ್ಟ್ ಟೈಮ್ ನೋಡಿದ್ದು. ಒಳಗಡೆ ಡೇ ಔಟಿಂಗ್ ಏನಾದರೂ ಆಪ್ಷನ್ ಇದ್ದಿದ್ರೆ maybe I could have try, but ಅದು ನಾನು ವಿಚಾರಿಸೂ ಇಲ್ಲ ಅಲ್ಲಿ. ನೋಡಬೇಕು ಇನ್ನು ಯಾವಾಗಾರು ಫ್ಯೂಚರ್ ಡೇಸಲ್ಲಿ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ ಅದನ್ನು. ಇವಾಗ ನೋಡಿ ಎಷ್ಟು ದಟ್ಟ ಕಾಡು. ನನಗೆ ಅನ್ಸುತ್ತೆ ಅಲ್ಲಿ ಹೋದಾಗ ಅನಿಸ್ತು, ಇಷ್ಟು ದಟ್ಟ ಕಾಡು ಮಧ್ಯ ನಾವು ಇಲ್ಲೆಲ್ಲ ಹಿಂಗೆ ಇದ್ವಾ, ಏನೂ ಬರಲೇ ಇಲ್ವಲ್ಲ, ಸಿಂಹ ಹುಲಿ ಚಿರತೆ ನಮ್ಮ ಊರ ಕಡೆ ಒಂದು ಬರಲಿಲ್ವಲ್ಲ ಅಂತ ಅನ್ಕೊತಾ ಇದ್ವಿ. ಬಟ್ ಯಾವಾಗವಾಗೋ ಬಂದಿರುತ್ತಂತೆ, ಎಲ್ಲ ಊರಲ್ಲೆಲ್ಲ ಮಾತಾಡ್ತಾರೆ ಅಷ್ಟೇ. ನಾನು ಕಣ್ಣಾರೆ ಯಾವತ್ತೂ ನೋಡಿಲ್ಲ. ಬಟ್ ಫ್ರೀಕ್ವೆಂಟ್ಲಿ ಜಿಂಕೆ ಮಾತ್ರ ನೋಡಿದ್ದೀನಿ. ಮತ್ತು ಅಜ್ಜಿ ಊರಿಗೆ ಹೋದಾಗ ನವಿಲುಗಳು ಎವ್ರಿ ಡೇ ಅಜ್ಜಿ ಊರಲ್ಲಿ ನವಿಲುಗಳನ್ನ ನೋಡ್ತಾ ಇದ್ವಿ. ಬಟ್ ಇಲ್ಲಿ ಅವಾಗಿವಾಗ ಒಂದೊಂದು ಜಿಂಕೆ ಮತ್ತು ಮೊಲ ಎರಡು ಕಾಣಿಸೋದು ಅಷ್ಟೇ ಈ ಒಂದು ನಮ್ಮ ಪ್ರಾಜೆಕ್ಟ್ ಏರಿಯಾದಲ್ಲಿ. ಅದು ಬಿಟ್ಟರೆ ಎಂಥದ್ದು ನೋಡಿಲ್ಲ ನಾನಿಲ್ಲಿ. ಇಲ್ಲಿ ಕರ್ಕೊಬಂದಾಗ ಏನೂ ಕಾಣಿಸಿಲ್ಲ, ಸುಮ್ಮನೆ ನೀರು ನೋಡಿದ್ದು, ಕಾಡು ನೋಡಿದ್ದು, ನೀರು ನೋಡಿದ್ದು, ಕಾಡು ನೋಡಿದ್ದು ಅಷ್ಟೇ. ಅದಾದಮೇಲೆ ಒಂದೇ ಒಂದು ನೀರು ನಾಯಿ ಅಂತ ಹೇಳ್ತಾರಲ್ಲ, ಅದು ಸೇಮ್ ಮುಂಗ್ಸಿ ಇದ್ದಂಗೆ ಇರುತ್ತೆ. ಆ ನೀರು ನಾಯಿನ ನೋಡಿದ್ವಿ. ಅದು ಮುಳುಗತ್ತೆ ಎದ್ದೊಳುತ್ತೆ, ಮುಳುಗತ್ತೆ ಎದ್ದೊಳುತ್ತೆ ನೀರೊಳಗೆ, ಆ ಥರದ್ದು. ಅದನ್ನು ನೋಡಿದಷ್ಟು ಬಿಟ್ಟರೆ ಇನ್ನೇನು ಕಾಣಿಸಿಲ್ಲ ನಮಗೆ. ಆಮೇಲೆ ಕಿಂಗ್ ಫಿಶರ್ ಇರುತ್ತಲ್ಲ ಆ ಪಕ್ಷಿ, ಆ ಕಿಂಗ್ ಫಿಶರ್ ಪಕ್ಷಿ ಅಷ್ಟೇ ನಮಗೆ ಕಾಣಿಸಿದ್ದು, ಇನ್ನೇನಿಲ್ಲ. ಅದು ಬಿಟ್ಟರೆ ನೆಕ್ಸ್ಟ್ ಇನ್ನೊಂದು ಸಫಾರಿ ಇರುತ್ತಲ್ಲ, ಅದರದ್ದು ನಾನು ನಿಮಗೆ ತೋರಿಸ್ತೀನಿ. ಅದರಲ್ಲಿ ಏನೇನು ನೋಡಿದ್ವಿ ನಾವು ಅಂತಲೂ ತೋರಿಸ್ತೀನಿ.
ಮೀನಿಗೆ ಹಾಕಿದ್ದಾರೆ ಬಲೆ ಹಾಕಿದ್ದಾರೆ.
ಮೀನಿಗೆ.
ಅಲ್ಲಿ ಇಲ್ಲಿ ಇಲ್ಲಿ ನೋಡಿ, ಅಂಗಡಿ ಇದೆ ಇಲ್ಲಿ, ಅಂಗಡಿ ನೋಡು, ಅಲ್ಲಿ ಚಿಪ್ಸ್ ಅಂಗಡಿ ಇದೆ, ತಗೊಳ್ಳೋಣ ತಡಿ. ಹಿಂದೆ ನಿಂತ್ಕೊ ಬಾ, ಇಲ್ಲಿ ಕಾಣಿಸುತ್ತಾ?
ಒಂದ್ ಕರಡಿನಾರು ಕಾಣ್ಬಾರ್ದಾ?
ಒಂದ್ ಕರಡಿನೂ ಇಲ್ಲ, ಒಂದ್ ಆನೆ ಇಲ್ಲ, ಒಂದ್ ಜಿಂಕೆ ಇಲ್ಲ, ಒಂದ್ ಮೀನು ಇಲ್ಲ.
ಅದೇ ಅಪ್ಪ.
ಅಲ್ಲಿ ಸಂಜೆ ಹೋಗಿ ನೀರು ಆಟಾಡ್ಕೊ ಬರೋಣ ಬಾ, ಇಲ್ಲಿ ಬೇಡ ಆಯ್ತಾ? ಸಂಜೆ ಹೋಗೋಣ. ಈಗ ಸುಮ್ಮನೆ ನೋಡಕ್ ಬಂದಿದೆ ಅಷ್ಟೇ, ಈ ಮಧ್ಯೆ ಗುಡ್ಡ ಎಲ್ಲ ನೋಡಕ್ ಬಂದಿದೆ. ಹಾ, ಸಂಜೆ ಹೋಗೋಣ. ಇದೆ. ಹೋಗ್ಬಾರ್ದಲ್ಲ, ಹಂಗಲ್ಲ. ಅಮ್ಮ ವಿಡಿಯೋ ಮಾಡಕ್ ಬಿಡು ಪಾಪ.
ಹಾ ಹಾ.
ಹೋಗಿ ನೀರೊಳಗೆ ಆಟ ಆಡ್ಕೊಂಡು ಬರೋಣ. ಸರಿ ಇಲ್ಲ, ಯಾರು ಬರಲ್ಲ, ಹೇಳಿದ ಮಾತು ಕೇಳಲ್ಲ ಯಾರು. ನಾನು ನೀನು ಹೋಗಲ್ಲಿ ಅಂಗಡಿಗೆ ಹೋಗಿ ನೀರೊಳಗೆ ಆಟ ಆಡ್ಕೊಂಡು
ಎಂತದು? ಮೊಸಳೆ ಇದೆ ಅಲ್ಲಿ.
ಇದೆ ನೋಡು, ಅಷ್ಟೇ ಸಾಕು, ಅಷ್ಟೇ ಅಷ್ಟೇ. ನಮಗೆ ಸಿಕ್ಕಲ್ಲ ನೀರು, ನಾವಿಬ್ರು ಕುಳ್ಳಕ್ಕಿದೀವಲ್ಲ, ಸಿಕ್ಕಲ್ಲ ಅದಕ್ಕೆ.
ಹಾ, ಹೆಂಗೆ ಹೋಗ್ ಅಲ್ಲಿ ಕಟ್ಕೊಂಡಿದೆ ನೋಡಿ.
ಒಟ್ಟಿನಲ್ಲಿ ನಮ್ಮ ಹೋಮ್ ಟೌನಲ್ಲಿ ಇಷ್ಟು ಚೆನ್ನಾಗಿರೋ ಪ್ಲೇಸ್ ಇದೆ ಅಂದರೆ, ನಾನು ಹೇಳೋದೇನೆಂದರೆ, ಆ ಊರಲ್ಲಿರೋದನ್ನ ಫಸ್ಟ್ ಎಕ್ಸ್ಪ್ಲೋರ್ ಮಾಡಬೇಕು ನಾವು ಅಂತ ಅನಿಸುತ್ತೆ. ಈಗ ನೋಡಿ, ನಾನೇ ಫಸ್ಟ್ ಟೈಮ್ ಈ ಬೋಟಲ್ಲಿ ಬರ್ತಾ ಇರೋದು, ನಾನೇ ಫಸ್ಟ್ ಟೈಮ್ ಈ ಒಂದು ಬ್ಯಾಕ್ ವಾಟರ್ನ ನೋಡ್ತಾ ಇರೋದು. ಇಷ್ಟೊಂದು ನನ್ನ ಹತ್ರದಲ್ಲಿ ದಡದಲ್ಲಿ ನಿಂತ್ಕೊಂಡು ನೋಡಿದ್ದೀನಿ, ಬಟ್ ಯಾವತ್ತೂ ಇಷ್ಟು ಮಧ್ಯ ಬಂದು ಹಿಂಗೆ ಎಕ್ಸ್ಪೀರಿಯನ್ಸ್ ಮಾಡೇ ಇರಲಿಲ್ಲ.
ಅದನ್ನು ಚಿಕ್ಕ ವಯಸ್ಸಿಂದನೂ ನಾವು ಟ್ರೈ ಕೂಡ ಮಾಡಿರಲಿಲ್ಲ. ಆಮೇಲೆ ಏನು ಇಲ್ಲಿ ಈ ಥರ ಇದೆಯಾ, ಹಿಂಗೊಂದು ಪ್ಲೇಸು, ಹಿಂಗೆ ಹೋಗ್ಬೋದಾ ಬೋಟಲ್ಲಿ, ಇದು ಬೇರೆಯವ್ರಿಗೆ ಮಾತ್ರನಾ ಅನ್ನೋ ಕನ್ಫ್ಯೂಷನಲ್ಲೇ ಇದ್ವಿ ಮೋಸ್ಟ್ಲಿ. ಬಟ್ ತುಂಬ ಚೆನ್ನಾಗಿದೆ. ನೀವು ಯಾರಾದ್ರು ಬ್ಯಾಂಗ್ಳೂರಿಂದ ಈ ಕಡೆ ಬಂದರೆ ಟ್ರೈ ಮಾಡಿ. ಭದ್ರಾ ರಿಸರ್ವಿಯರ್ ಪ್ರಾಜೆಕ್ಟ್ ಅಂತ ನಾನು ಬೇಕಾದ್ರೆ ಲೊಕೇಶನ್ ಕೂಡ ಪಿನ್ ಮಾಡಿರ್ತೀನಿ, ನೀವು ನೋಡಿ. ಇಲ್ಲಿ ಬಂದರೆ ನಮ್ಮ ಮನೆ ನಡ್ಕೊಂಡು ಹೋಗ್ಬಿಡ್ಬೋದು ಆರಾಮ್ಸೆ, ಅಷ್ಟು ಹತ್ತಿರ ಇದೆ. ಓಕೆನಾ? ನೋಡಿ ಸೂಪರಾಗಿದೆ ಪ್ಲೇಸ್ ಮಾತ್ರ. ಮತ್ತು ರೆಸಾರ್ಟ್ಗಳಾಗಲಿ ಅದೆಲ್ಲ ಆಪ್ಷನ್ ಇದೆ ಇಲ್ಲಿ. ಫಿಶಿಂಗ್ ಮಾಡ್ತಾ ಇದ್ದಾರೆ ನೋಡಿ ಇಲ್ಲಿ ಯಾರೋ. ಮತ್ತು ಸ್ಟೇಯಿಂಗ್ ಆಪ್ಷನ್ನು ಇದೆ. ಪರ್ ನೈಟ್ಗೆ ಎಷ್ಟಂತ ಸ್ಪೆಸಿಫಿಕ್ಕಾಗಿ ನನಗೆ ಗೊತ್ತಿಲ್ಲ, ಎಕ್ಸಾಕ್ಟಾಗಿ ಅವ್ರು ಏನು ಚಾರ್ಜ್ ಮಾಡ್ತಾರೆ ಅಥವಾ ಸೀಸನ್ ವೈಸಾ ನನಗೂ ಅಷ್ಟು ಐಡಿಯಾ ಇಲ್ಲ. ನೀವು ಗೂಗಲ್ ಮಾಡಿದ್ರೆ ನಿಮಗೆ ಡೀಟೇಲ್ಸ್ ಎಲ್ಲ ಸಿಗತ್ತೆ, ಓಕೆನಾ? ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. ಬಟ್ ಸ್ಟೇ ಮಾತ್ರ ನೋಡೋಕೆ ತುಂಬ ಚೆನ್ನಾಗಿದೆ ನೋಡಿ. ನಾನಿಲ್ಲಿ ವೀಡಿಯೋ ಕ್ಯಾಪ್ಚರ್ ಮಾಡ್ತಾ ಇದ್ದೇನೆ, ತುಂಬ ಚೆನ್ನಾಗಿದೆ. ಅಂದರೆ ಫಾರೆಸ್ಟ್ ಮಧ್ಯದಲ್ಲೇ ಅದನ್ನು ಹಂಗೆ ಮಾಡಿದಾರಲ್ವ, ಸಖತ್ತಾಗಿದೆ ವ್ಯೂ ಮಾತ್ರ. ಪಕ್ಕದಲ್ಲೇ ನೀರು, ಆ ಕಾಡು ಎಷ್ಟು ಚೆನ್ನಾಗಿರುತ್ತೆ ಹೇಳಿ. ಸ್ಟೇ ಮಾಡೋದಕ್ಕೆ ಅಂತೂ ಸಖತ್ತಾಗಿರುತ್ತೆ. ನನಗೂ ಅನಿಸಿತ್ತು ಯಾವತ್ತಾದರೂ ಒಂದಿನ ಇಲ್ಲಿ ಸ್ಟೇ ಆಗೋಣ ನೋಡೋಣ ಅಂತ ಅನ್ನಿಸ್ತು. ಬಟ್ ಹೈ ಪ್ರೈಸ್ ಇದ್ದಿದ್ದರಿಂದ ನಾನು ಅಷ್ಟೊಂದು ಇದು ಮಾಡಿಲ್ಲ. ಆ ಥರ ಓಕೆನಾ? ಇವಾಗ ನಾವು ಎಲ್ಲ ಮುಗಿಸ್ಕೊಂಡು ಆಲ್ಮೋಸ್ಟ್ ಇದು 1 ಅವರ್ ಇದನ್ಸುತ್ತೆ, 1 ಅವರ್ ನಮಗೆ ತೋರಿಸಿರೋದು ಹೋಲ್ ಫಾರೆಸ್ಟು. ಚೆನ್ನಾಗಿತ್ತು, ಒಂಥರ ಬ್ಯೂಟಿಫುಲ್ ಎಕ್ಸ್ಪೀರಿಯನ್ಸು. ಸೋಮನು ಸಖತ್ ಎಂಜಾಯ್ ಮಾಡಿದ್ರು, ಚೆನ್ನಾಗಿ ಅನ್ನಿಸ್ತು ಒಂಥರ. ಅದೇ ಏನು ಪ್ರಾಣಿಗಳೇನು ಕಾಣಲ್ಲ, ನಾನು ಏನು ತೋರಿಸಿದ್ನೋ ಇಲ್ಲಿ ಅದೆಲ್ಲ ಅಷ್ಟೇ, ಅದಷ್ಟೇ ಕಾಣಿಸಿದ್ದೀನಿ, ಎಂಥದ್ದು ಕಂಡಿಲ್ಲ ಇಲ್ಲಿ. ಅಷ್ಟು ಬಿಟ್ಟರೆ ಇನ್ನೇನಿಲ್ಲ. ಬಟ್ ಚೆನ್ನಾಗಿ ಎಂಜಾಯ್ ಮಾಡ್ಬೋದು, ಆ ಟೈಮ್ನ ಎಂಜಾಯ್ ಮಾಡ್ಬೋದು.
ನಾವು ಬ್ಯಾಗ್ ಮಾಡಿ ಹೊಡ್ಕೊಂಡ್ ಬಂದ್ವಿ.
ಅಲ್ಲ.
ಇದು ಫ್ರಂಟ್, ಇದು ನಮ್ದು ಡ್ಯಾಮಿಂದ ಈ ಕಡೆ ಇತ್ತು.
ಹಾ, ಓ ಕರೆಕ್ಟ್.
ಹಾಕೊಂಡ್ರೆ ಇಷ್ಟೇ ಮಾರ್ರೆ.
ಹಾ, ಹಿಂಗ್ ಹೋಗಿದ್ರೆ ಅಲ್ಲೆಲ್ಲ ಕಾಣಿಸೋದಲ್ಲ.
ದೇವಸ್ಥಾನ, ಈಶ್ವರ ದೇವಸ್ಥಾನ.
ಹಾ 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 ಹಾ.
ಮೂರು ಇದ್ಲು ಸಮುದ್ರ ಅಲ್ಲ, ಇದೇ ಚರಂಡಿ ಅಂತ ಇದೆ.
ಸೋಪ್ ಅಲ್ವಲ್ಲ, ದುಡ್ಡು ಕೊಟ್ಟು ಏನ್?
ಮನೆ ಅದ್ರೊಳಗೆ ಮಲ್ಕೋಬೋದು. ಒಂದಿನ ಕರ್ಕೊಂಡು ಹೋಗ್ತಾರೆ.
ಇದ್ರೊಳಗ ಅದ್ರೊಳಗೆ ಏನಂತ ಹೋಗ್ಬೋದು?
ಹಾ. ಕಾಡೊಳಗೆ ಮೀನು ಆರಾಮ.
ಅಯ್ಯಪ್ಪ, ಇದನ್ನ ಹಾಕಿ ಅರ್ಧ ಬೋರ್ ಹಿಡ್ದ್ಬಿಟ್ಟಿದ್ದೆ ನಾ ಕಣೆ, ಅಲ್ವಾ?
ಏನು?
ಇದನ್ನ ಹಾಕಿ ಅರ್ಧ ಬೋರ್ ಹಿಡ್ದಿತ್ತು ನಮಗೆ. ನಾವು ನೋಡು, ಏನು ಹಳ್ಳಿಯಿಂದ
ಎಲ್ಲ ಕಾಣಿಸ್ತಾವ.
ಆ ಪಾಪು ಎತ್ಕೊಂಡ್ರು ಪರವಾಗಿಲ್ಲ. ಸೋಮು.